Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾವೆಲ್ಲ ಬಸ್ಸಲ್ಲಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವೆಲ್ಲ ಹೊರಟಿರೋದು ಇವತ್ತು ಬ್ಯಾಂಗ್ಳೂರ್ಗೆ. ಬ್ಯಾಂಗ್ಳೂರ್ಗೆ ಯಾಕೆ ಕೊಟ್ಟಿದ್ದೀವಿ ಅಂತ ಹೇಳ್ತೀನಿ. ನನ್ನ ಮಗನಿಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಅವನು ಎಲ್ಲರ ಮುಖಾನೇ ಹಿಡಿತಾ ಇದ್ದ. ಅವನಿಗೆ ನಾವು ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದು. ಸೊ ಅವನಿಗೂ ಬಸ್ಸಲ್ಲಿ ಬಂದಿರೋದಕ್ಕೆ ಅವನನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವ್ನು ಹೆಂಗಾರ ಆಡ್ಕೊಳ್ಳಿ ಅಂತ ಸುಮ್ಮನೆ ಅವ್ನು ಆಡಿದ್ದೆಲ್ಲ ಆಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ವಿ. ಗೈಸ್, ಬ್ಯಾಂಗ್ಳೂರಿಗೆ ರೀಚ್ ಆದ್ವಿ. ಇನ್ನೇನು ನೆಕ್ಸ್ಟ್ ಕ್ರಾಸ್ ಆದರೆ ಅವ್ರನ್ನ ಮನೆ ಬಂದೋಗ್ಬಿಡುತ್ತೆ. ಬ್ಯಾಂಗ್ಳೂರ್ಗೆ ಯಾಕೆ ಬಂದಿದ್ದೀವಿ ಅಂದರೆ, ನಮ್ಮ ಮೈದ್ನಂದು ಗೃಹ ಪ್ರವೇಶ ಇತ್ತು, ನಮ್ಮ ಮನೆಯವರ ತಮ್ಮ. ಸೊ ಗೈಸ್, ಬಂದ್ವಿ ನೋಡಿ, ಮನೆ ಹತ್ರ ರೀಚ್ ಆದ್ವಿ. ಇದೇ ಗೃಹ ಪ್ರವೇಶದ ಮನೆ. ಗೈಸ್, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕನಸಿರುತ್ತೆ. ಹಾಗೆ ಪ್ರತಿಯೊಂದು ಹಕ್ಕಿ ಪಕ್ಷಿಗೂ ನಮ್ಮದು ಅಂತ ಒಂದು ಗೂಡು ಬೇಕು ಅಂತ ಆಸೆ ಪಡ್ತವೆ. ಹಾಗೆ ನಾವು ನಾವು ಕಷ್ಟಪಟ್ಟು ಮನುಷ್ಯರು, ನಮಗೆ ಮನೆ ಬೇಡವಾ? ಸೊ ಹಾಗೆ ನಮ್ಮ ಮನೇಲೂ ಕೂಡ ನಮ್ಮ ಮೈದುನ ಅವರು ಬೋತ್ are worker, ಅವರಿಬ್ಬರು ಗಂಡ ಹೆಂಡ್ತಿ ಕೆಲಸ ಮಾಡ್ತಾರೆ. ಸೊ ಅವರಿಬ್ಬರು ಕಷ್ಟಪಟ್ಟು ಒಂದು ಗೂಡು ಕಟ್ಕೋಬೇಕು ಅಂತ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮನೆ ಕೂಡ. ನಾನು ಅದರ ಮನೆಯ ವ್ಯೂಸ್ನ ಸ್ವಲ್ಪ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಡಿಸೈನು. ಬನ್ನಿ ಗೈಸ್, ನೋಡೋಣ. ಈ ಮನೆಗೆ ಅವ್ರ ಮಗಳ ಹೆಸ್ರನ್ನೇ ಮೆನ್ಷನ್ ಮಾಡಿದ್ದಾರೆ. ಗೈಸ್, ಫಸ್ಟು ಎರಡು ಮೇನ್ ಡೋರಲ್ಲಿ ಎರಡನ್ನ ಡೋರ್ ಮಾಡಿದ್ದಾರೆ, ಗೇಟ್ ಮಾಡಿದ್ದಾರೆ. ಒಂದು ಕಾರ್ ನಿಲ್ಸೋದಕ್ಕೆ, ಇನ್ನೊಂದು ಪಕ್ಕದ್ದು ಟೂ ವೀಲರ್ ಅಥವಾ ಮ ನಾವುಗಳು ಓಡಾಡೋದಕ್ಕೆ ಅಂತ ಮಾಡಿದ್ದಾರೆ. ಇದು ಪಾರ್ಕಿಂಗ್ ಜಾಗ. ಇಷ್ಟು ಟೋಟಲಿ. ಇದು ಕಾರು, ಬೈಕ್ಗಳು ಏನಾದ್ರೂ ಚಿಕ್ಕ ಪುಟ್ಟ ಫಂಕ್ಷನ್ ಕೂಡ ಮಾಡ್ಕೊಬೋದು. ಹಾಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಫ್ಲೋರ್, ಒಂದು ಚಿಕ್ಕದಾಗಿ ಒಂದು ಪೋರ್ಷನ್ನು ಒಂದು ವಾಸಕ್ಕೆ ಅಂತ ಮಾಡಿದ್ದಾರೆ. ನಾವು ಬರೋ ಅಷ್ಟರೊಳಗಡೆ ಸ್ವಲ್ಪ ಹೋಮ ಅರ್ಧ ಆಗೋಗಿತ್ತು. ನಾವು ತುಂಬ ಲೇಟ್ ಆಯಿತು ಬರೋ ಅಷ್ಟರೊಳಗಡೆ. ನಾವು ಅರಸೀಕೆರೆಯಿಂದ ಹೋಗಬೇಕಲ್ಲ, so four and five hours journey ಆಗೋಯಿತು. ಸೊ ಗೈಸ್, ಹೋಮ ಕೂಡ ಮುಗಿದಿದೆ. ಹೋಮದ ಪೂಜೆನೂ ಸ್ವಲ್ಪ ಮಟ್ಟಿಗೆ ನಮಗೆ ಸಿಕ್ತು. ಇನ್ನು ಈ ಮನೆ ಇದು ಬಂದು ಡೈಮೆನ್ಷನ್ ಬಂದು ಒಂದು ಹಾಲು, ಹಾಗೆ ಒಂದು ರೂಮು, ಒಂದು ಕಿಚನು, ಹಾಗೆ ಸಪ್ರೇಟಾಗಿ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಇದು ರೂಮು. ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫ್ರೀ ಫ್ರೀ ಆಗಿದೆ. ಯಾವುದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿಲ್ಲ, ತುಂಬ ಚೆನ್ನಾಗಿ ಒಂದು ಫ್ಯಾಮಿಲಿಗೆ ಅಂದರೆ ಒಂದು ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಚಿಕ್ಕದಾಗಿ ಒಂದು ಫ್ಯಾಮಿಲಿಗೆ ಇದು ಕರೆಕ್ಟಾಗಿದೆ. ಹಾಗೆ ನೆಕ್ಸ್ಟ್ ಬಂದು ಫಸ್ಟ್ ಫ್ಲೋರಿಗೆ. ಫಸ್ಟ್ ಫ್ಲೋರಲ್ಲಿ ನಾವು ಸ್ಟೇರ್ ಕೇಸಿಂದ ಮೇಲ್ಗಡೆ ಹೋದರೆ ಫಸ್ಟ್ ಫ್ಲೋರು. ಸೊ ಇವರು ಹಾಕಿರೋ ಅಂಥ ಎಲ್ಲ ಮೆಟೀರಿಯಲ್ಲು ನೋಡಿ, ಫಸ್ಟ್ ಫ್ಲೋರಿಗೆ ಇಲ್ಲಿ ಗ್ರಿಲ್ಲಲ್ಲಿ ಕ್ಲೋಸ್ ಮಾಡಿದ್ದಾರೆ. ಸೊ ಎಲ್ಲ ಓಪನ್ ಬಿಟ್ಟಿಲ್ಲ, ಗ್ರಿಲ್ಲಲ್ಲಿ ಒಳ್ಳೆ ಮೆಟೀರಿಯಲ್ಲ ಕ್ಲೋಸ್ ಮಾಡಿದ್ದಾರೆ. ಇದು ಬಂದು ಮೇನ್ ಡೋರು. ಮೇನ್ ಡೋರ್ನ ಅವರು ಟೀಕ್ ವುಡ್ಡಲ್ಲಿ ಮಾಡಿರೋದು. ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಒಂದು ಸಖತ್ತಾಗಿ ಬಂದಿದೆ. ಬಟ್ ಅವರು ಡಿಸೈನ್ ಮಾಡಿದಾರಲ್ಲ, ಅದು ಯಾವುದ್ರಲ್ಲೂ ಒಂದೇ ಒಂದು ಸ್ವಲ್ಪನೂ ಕ್ರ್ಯಾಕ್ ಆಗೋದಾಗಲಿ ಅಥವಾ ಚುಕ್ಕೆ ಇರೋದಾಗಲಿ ತುಂಬಾ ಚೆನ್ನಾಗಿ ಬಂದಿದೆ, ಯಾವುದೇ ಒಂದು ಫಾಲ್ಟ್ ಇಲ್ಲ. ಹಾಗೆ ಅವರು ಬಳಸಿರೋ ಅಂಥ ಫ್ಲೋರಿಂಗ್ ಕಲ್ಲಿ ಕ ನೆಲಕ್ಕೆ ಕಲ್ಲು ಹಾಕೋದ್ರಿಂದ ಇರ್ಬೋದು, ಹಾಗೆ ಗೋಡೆಗೆ ಹಾಕ್ಸಿರೋ ಟೈಲ್ಸ್ ಆಗಿರ್ಬೋದು, ಪ್ರತಿಯೊಂದೂ ಒಳ್ಳೆ ಕ್ವಾಲಿಟಿ ಇರೋ ಅಂಥದ್ದನ್ನೇ ಹಾಕ್ಸಿದ್ದಾರೆ ಅವರು. ಯಾವುದನ್ನು ಲೋಕಲ್ ಹಾಕಿಲ್ಲ, ಯಾಕಂದರೆ ಪದೇ ಪದೇ ನಾವು ಕೆಲಸ ಮಾಡಿಸಲ್ಲ. ಅದು ಒಂದು ಸಲ ಒಂದು ಸತಿ ನೀಟಾಗಿ ಮಾಡಿಸಿದ್ರೆ ಲೈಫ್ ಲಾಂಗ್ ಇರುತ್ತೆ ಅನ್ನೋದಕ್ಕೋಸ್ಕರ. ಸೊ ಗೈಸ್, ನಾಳೆ ಪೂಜೆಗೆ ಅಂದರೆ ಇವತ್ತು ಆಲ್ರೆಡಿ ಹೋಮ ಆಗಿದೆ, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಗೈಸ್ ಬಂದಿದ್ದು ದೇವ್ರ ಮನೆ. ಅದರಲ್ಲೂ ಎಸ್ಪೆಷಲಿ ದೇವ್ರ ಮನೆ ಡಿಸೈನ್ ತುಂಬಾ ಚೆನ್ನಾಗಿದೆ. ಎಲ್ಲದನ್ನು ಅವರು ವುಡ್ಡಲ್ಲೇ ಮಾಡಿಸಿರೋದು, ಯಾವುದು ಕೂಡ ಪ್ಲೌಡ್ನ ಬಳಸಿಲ್ಲ. ವಿತಿನ್ ಡೋರಿಂದ ಹಿಡಿದು ಡಿಸೈನ್ ಮಾಡಿಸಿರೋ ಪ್ರತಿಯೊಂದೂ ಇದು ನೋಡ್ತಾ ಇರ್ಬೋದು. ಕಂಬ ಇದು ಕೂಡ ಟೀ ಕುಡ್ಡೆ ಅವ್ರು ಬಳಸಿರೋದು. ಡಿಸೈನ್ಸ್ ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಸಖತ್ತಾಗಿ ಬಂದಿದೆ. ಗೈಸ್, ಇಲ್ಲಿ ದೇವ್ರ ಫೋಟೋ. ಈ ದೇವ್ರ ಫೋಟೋದಲ್ಲಿ ಇವರು ಹೇಳಿ ಮಾಡಿಸಿರೋ ಅಂಥ ಫೋಟೋ. ಆಗಸ್ಟ್ ನೆಕ್ಸ್ಟ್ ಬಂದು ಇಲ್ಲಿ ನಾವು ಸೆಂಟರ್ ಆಫ್ ಅಟ್ರ್ಯಾಕ್ಷನ್ನು ಬುದ್ಧ. ಬುದ್ಧನ ಇವರು ಮೊದಲೇ ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ. ಈ ಬುದ್ಧದ ವಿಶೇಷತೆ ಏನಂತಂದರೆ ಅವರು ಹೇಳಿ ಮಾಡಿಸಿರೋ ಅಂಥದ್ದು. ಇದು ರಾಜಸ್ಥಾನಿ ಕಲ್ಲು. ಸೊ ಹೇಳಿ ಅವರೇ ಖುದ್ದಾಗಿ ತರಿಸಿ ಮಾಡಿಸಿರೋ ಅಂಥದ್ದು. ನೆಕ್ಸ್ಟ್ ಬಂದು ಹಾಲ್ ಆಯಿತು. ನೆಕ್ಸ್ಟ್ ಕಿಚನ್ನು. ಕಿಚನ್ಗೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಡಿಸೈನ್ಸ್ ಮಾಡಿಸಿ ವುಡ್ಡಲ್ಲೇ ಡಿಸೈನ್ಸ್ ಮಾಡಿಸಿದ್ದಾರೆ. ಅದು ತುಂಬ ಚೆನ್ನ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಕಿಚನ್ ಹೋಗೋಣ ಬನ್ನಿ. ಕಿಚನಲ್ಲಿ ಫಸ್ಟ್ ಸಿಗೋ ಅಂಥದ್ದು ಈಗ ವಾಶ್ ಬೇಷನ್ನು. ವಾಶ್ ಬೇಷನ್ನು ಕೂಡ ನೀಟಾಗಿರೋದನ್ನ ಮಾಡಿಸಿದ್ದಾರೆ. ಹಾಗೆ ನೆಕ್ಸ್ಟ್ ಬಂದು ಸಿಂಕು, ಹಾಗೆ ಕಿಚನ್ನು. ಕಿಚನಲ್ಲಿ ಬಳಸಿರೋ ಅಂಥ ಐಟಮ್ಸು ಆಲ್ಮೋಸ್ಟ್ ಅಲ್ಲೆಲ್ಲ ಒಳ್ಳೆ ಗ್ಲಾಸ್ ಫಿಟ್ಟಿಂಗ್ ಇರೋ ಅಂಥ ಐಟಮ್ಸೇ. ಎಲ್ಲ ಫಿನಿಶಿಂಗ್ ಎಲ್ಲ ಗ್ಲಾಸಿ ಗ್ಲಾಸಿ ಥರನೇ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇವರು. ಆಲ್ಮೋಸ್ಟ್ ಅಲ್ಲಿ ಎಲ್ಲದನ್ನೂ ಸೆಟ್ರೇಟ್ ಮಾಡ್ಕೊಂಡಿದ್ದಾರೆ. ಇದು ಪಾತ್ರೆ ತೊಳೆಯೋ ಮಿಷಿನ್ನು. ಆಲ್ಮೋಸ್ಟ್ ಅಲ್ಲೂ ಒಲೆ ಗ್ಯಾಸ್ ಸ್ಟೌವಿಂದ ಹಿಡಿದು ಚಿಮಿಣಿಯಿಂದ ಹಿಡಿದು ಪ್ರತಿಯೊಂದನ್ನು ಇವರು ಮನೆಗೆ ಏನೇನು ಬೇಕೆಲ್ಲ ತಂದುಕೊಂಡು ಇವರು ಮುಂದೆ ಕೆಲಸ ಮಾಡ್ತಿರೋದು. ಇಲ್ಲಿ ಓವನ್ ಇಡೋದಕ್ಕೆ ಅಂತ ಇದು ಒಂದು ಪೋರ್ಷನ್ ಓವನ್ನು. ನೆಕ್ಸ್ಟ್ ಬಂದು ಇಲ್ಲಿ ಫ್ರಿಡ್ಜ್ ಇಡೋದಕ್ಕೆ ಅಂತ ಮಾಡ್ಕೊಂಡಿದ್ದಾರೆ. ಗೈಸ್ ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಇದು. ಹಾಗೆ ಕಿಚನಲ್ಲಿ ಒಂದು ಮಿರರ್ ಇಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಪಕ್ಕದಲ್ಲೇ ಒಂದು ರೂಮು. ಆ ಕಿಚನ್ ಪಕ್ಕದಲ್ಲೇ ಒಂದು ರೂಮ್ ಇದೆ. ಇದು ಸಿಂಗಲ್ ಬೆಡ್ರೂಮು, ಫಸ್ಟ್ ಫ್ಲೋರಲ್ಲಿರೋ ಅಂಥದ್ದು. ಇವರು ಪ್ರತಿ ಒಂದು ರೂಮಿನಿಗೂ ಅಟ್ಯಾಚ್ ಬಾತ್ರೂಮು, ವಾರ್ಡ್ರೋಫು, ಹಾಗೆ ಕಾಟ್ ಆ್ಯಂಡ್ ಬೆಡ್ಡು ಎಲ್ಲ ಸೆಟ್ರೇಟ್ ಮಾಡಿಬಿಟ್ಟಿದ್ದಾರೆ. ಮತ್ತು ಏನು ಎಕ್ಸ್ಟ್ರಾ ಮಾಡಬೇಕು ಅನ್ನೋ ಥರ ಇಲ್ಲ. ಇದು ಬೆಡ್ಗಳಂತೂ ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸು. ಒಂದೊಂದು ಬೆಡ್ಡು ಆಲ್ಮೋಸ್ಟ್ ಅಲ್ಲಿ ಒಂದು ನೈಂಟಿ ನೈಂಟಿ ಫೈವ್ ತೌಸಂಡ್ ಬೆಲೆ ಬಾಳೋ ಅಂತಹದನ್ನೇ ತರಿಸಿರೋದು ಇವರು. ಬೆಡ್ಗಳು ಎಲ್ಲ ಆರ್ಡ್ರ್ ಕೊಟ್ಟು ತರಿಸಿರೋದು. ಹಾಗೆ ಇವರು ಬಳಸಿರೋ ಅಂಥ ಮೆಟೀರಿಯಲ್ ಎಲ್ಲ ಒಳ್ಳೆ ಕ್ವಾಲಿಟಿ. ಹಾಲಲ್ಲಿ ಈ ಥರದ್ದೊಂದು ಪೋರ್ಷನ್ ಮಾಡ್ಕೊಂಡಿದ್ದಾರೆ, ಚಿಕ್ಕದಾಗಿ ಏನಾದರೂ ಗ್ಲಾಸಸ್ ಇಡೋಕ್ಕೆ ಅಥವಾ ಬೌಲ್ಸ್ ಇಡೋದಕ್ಕೆ ಅಂತ. ಹಾಗೆ ನೆಕ್ಸ್ಟ್ ಇಲ್ಲಿ ಬಂದು ಪಾಟ್, ಅಂದರೆ ಫಸ್ಟ್ ಫ್ಲೋರಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಚಿಕ್ಕದ ಒಂದು ಲೈಟಿಂಗ್ಸು ಹಾಗೆ ಪಾಟ್ಗಳಿಟ್ಟರೆ ನೈಟು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಒಂದು ಡೆಕೋರೇಟಿವ್ ಆಗಿದೆ. ಹಾಗೆ ನೆಕ್ಸ್ಟು ಸೆಕೆಂಡ್ ಫ್ಲೋರಿಗೆ ಹೋಗಬೇಕಾದ್ರೆ ಎಂಟ್ರೆನ್ಸಲ್ಲೇ ಬಂದು ಹಾರ್ಸ್ ರೈಡಿಂಗ್ ಫೋಟೋ ಇಟ್ಟಿದ್ದಾರೆ. ಗೈಸ್, ಇವರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗ್ಲಾಸ್ನೇ ಬಳಸಿದ್ದಾರೆ. ಗ್ಲಾಸ್ ಫಿಟ್ಟಿಂಗ್ಸ್ ಜಾಸ್ತಿ ವುಡ್ಗಿಂತನೂ ಗ್ಲಾಸೇ ಬಳಸಿದ್ದಾರೆ ಆಲ್ಮೋಸ್ಟ್ ಅಲ್ಲೆಲ್ಲ. ಹಾಗೆ ನೋಡ್ತಿರ್ಬೋದು, ಸೆಕೆಂಡ್ ಫ್ಲೋರಲ್ಲಿ ಬಂದರೆ ಫಸ್ಟು ಕಾಣೋದು ಲೈಟ್ಸ್. ಲೈಟ್ಸ್ ಅಂತೂ ಎಲ್ಲ ವಿಭಿನ್ನವಾಗಿದೆ, ಯುನಿಕ್ ಆಗಿದೆ, ಎಲ್ಲದು ಡಿಫ್ರೆಂಟಾಗಿ ಹಾಕಿದ್ದಾರೆ. ಯಾವುದೂ ಒಂದೇ ಥರ ಇದೆ ಎಲ್ಲ ಕಡೆಯೂ ಅನ್ನೋ ಥರ ಇಲ್ಲ. ಒಂದೊಂದು ರೂಮಿಗೂ ಒಂದೊಂದು ಥರ ಡಿಸೈನು, ವಾರ್ಡ್ರೂಫು ಅಥವಾ ನಿ ಟಿ ವಿ ನೆಟ್ ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಹಾಗೆ ವಾರ್ಡ್ರೂಫ್ಗೆ ಬಳಸಿರೋ ಅಂಥ ಫ್ಲವರ್ಸ್ ಆಗಿರ್ಬೋದು, ಎಲ್ಲ ಸನ್ಮೈಕ್ ಆಗಿರ್ಬೋದು, ಎಲ್ಲ ಡಿಫ್ರೆಂಟ್ ಆಗಿದೆ. ಹಾಗೆ ಮತ್ತೊಂದು ರೂಮು ಇದು. ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮ್ ಇದೆ. ಸೊ ಹಾಗಾಗಿ ಸೆಕೆಂಡ್ ಫ್ಲೋರಲ್ಲಿ ಸೆಕೆಂಡ್ ರೂಮ್ ಇದು. ಇದಕ್ಕೂ ಕೂಡ ಎಲ್ಲದನ್ನು ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದಾರೆ. ಇದು ಟಿ ವಿ ನೆಟ್ಟು ಇದು ಇಲ್ಲಿ ಬಂದು ಅಲ್ಲಿ ಕೂಡ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಪ್ರತಿಯೊಂದು ರೂಮಲ್ಲೂ ಡಿಫ್ರೆಂಟ್ ಆಗಿದೆ ಡಿಸೈನ್ಸು. ಹಾಗೆ ಬಳಸಿರೋ ಅಂಥ ಮೆಟೀರಿಯಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ಯಾವುದೂ ಒಂದೇ ಥರ ಇಲ್ಲ. ಆಮೇಲೆ ಮಾಡಿಸಿರೋ ಡಿಸೈನ್ಸ್ ಕೂಡ ತುಂಬಾ ವಿಭಿನ್ನವಾಗಿದೆ. ಒಂದೊಂದು ರೂಮಲ್ಲಿ ಒಂದೊಂದು ಥರ. ಬಾತ್ರೂಮು ಇಲ್ಲೂ ಕೂಡ ಒಂದು ಅಟ್ಯಾಚ್ ಬಾತ್ರೂಮು, ಇದು ಡ್ರೆಸ್ಸಿಂಗ್ ಟೇಬಲ್ಲು. ಅವರ ಒಂದು ವರ್ಕಿಂಗ್ ಪರ್ಸನ್ನು ಆರಾಮ್ಸೆ ಎಲ್ಲ ಅವ್ರವ್ರ ಕೆಲಸನ ನೀಟಾಗಿ ಮಾಡ್ಕೊಳೋದಕ್ಕೆ ಎಲ್ಲ ನೀಟಾಗಿ ಸಪ್ರೇಟಾಗಿ ಮಾಡಿಸ್ಕೊಂಡಿದ್ದಾರೆ. ಅವರು ಅವ್ರಿಗೆ ತಕ್ಕಂತೆ ಅವ್ರಿಗೆ ಹೇಳಿ ಮಾಡಿಸಿರೋ ಥರನೇ ಇದೆ. ಆದರೆ ಪ್ರತಿಯೊಂದು ಜಾಗಲ್ಲೂ ತುಂಬಾ ಸ್ಪೇಸು ತುಂಬ ದೊಡ್ಡದಾಗಿದೆ, ಯಾವುದು ಚಿಕ್ಕ ಚಿಕ್ಕದಾಗಿದೆ ಮನೆ ಅನ್ನೋ ಹಾಗಿಲ್ಲ. ನೆಕ್ಸ್ಟು ಥರ್ಡ್ ಫ್ಲೋರು. ಥರ್ಡ್ ಫ್ಲೋರಿಗೆ ಬಂದರೆ ಗೆಸ್ ನೋಡ್ತಿರ್ಬೋದು, ಇಲ್ಲಿ ಸಿಂಗಲ್ ಬೆಡ್ರೂಮ್ ಇದು. ಸಿಂಗಲ್ ಬೆಡ್ರೂಮ್ ಅಂತಂದರೆ ಇವರು ರೂಮ್ ಟೈಪ್ ಮಾಡಿಲ್ಲ. ಇವರು ಆ್ಯಕ್ಚುಲಿ ಇವರು ವರ್ಕಿಂಗ್ ಪರ್ಸನ್ ಆಗಿರೋದ್ರಿಂದ ಬೋತ್ are worker. ಇವರು ಜಿಮ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಜಿಮ್ಮು ಮತ್ತು ಹೋಮ್ ಥಿಯೇಟ್ರು. ಇವರು ಟಿ ವಿ ಎಲ್ಲ ನೀಟಾಗಿ ಇನ್ನೂ ಅದೆಲ್ಲ ಏನೂ ಸೆಟ್ ಮಾಡಿಲ್ಲ, ಆಮೇ ಲಾಸ್ಟಿಗೆ ಸೆಟ್ ಮಾಡ್ಕೊತಾರೆ ಇವರು. ಇಲ್ಲಿ ಮಾಡ್ಕೊಂಡು ಇವರು ಐಡಿಯಾ ಅಂತ ಮಾಡ್ಕೊಂಡಿರೋದು ಸ್ವಲ್ಪ ಏನಾರು ಪಾರ್ಟಿ ಆ ಥರ ಎಲ್ಲ ಮಾಡೋದಾದರೆ ಅಥವಾ ಇವರು ಸ್ವಲ್ಪ ಅದು ಇದು ಮಾಡ್ತಿರ್ತಾರೆ ಫಂಕ್ಷನು. ಟೂ ಇನ್ ಒನ್ ಎಲ್ಲದಕ್ಕೂ ಹಾಕಬೇಕು ಆ ಥರ ಒಂದು ಬಾತ್ರೂಮ್ ಅಟ್ಯಾಚ್ ಕೂಡ ಮಾಡಿದ್ದಾರೆ. ಅದಕ್ಕೆ ಒಂದು ಜಿಮ್ಮು, ಹಾಗೆ ಒಂದು ಪಾರ್ಟಿ ಮಾಡ್ಕೊಳೋದಕ್ಕೆ, ಹಾಗೆ ಹೋಮ್ ಥಿಯೇಟ್ರ್ ಸೆಟ್ ಮಾಡೋದಕ್ಕೆ ಅಂತ ಮೂರನ್ನೂ ಟೋಟಲಾಗಿ ಮಾಡ್ಕೊಂಡಿದ್ದಾರೆ. ಎಗೇನ್ ಬಂದು ನೆಕ್ಸ್ಟು ಪೂರ್ತಿ ಔಟ್ಸೈಡ್ ವ್ಯೂ. ಇಲ್ಲಿ ಒಂದು ಗ್ರೀನ್ ಕಲರ್ ಮ್ಯಾಟ್ ಹಾಕಿದ್ದಾರೆ. ನಾನು ಆಗಲೇ ಹೇಳಿದೆ ನಿಮಗೆ, ತುಂಬ ಇವರು ಗ್ಲಾಸು ಫಿಟ್ಟಿಂಗ್ಸ್ನ ಬಳಸಿದ್ದಾರೆ, ಯಾಕಂದರೆ ಔಟ್ಲುಕ್ಕು ತುಂಬ ಚೆನ್ನಾಗಿರುತ್ತೆ ಅಂತ. ಗೈಸ್, ಇದು ಥರ್ಡ್ ಫ್ಲೋರಲ್ಲಿ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಈ ಥರ ಕಾಣಿಸುತ್ತೆ ವ್ಯೂ.
ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಟೋಟಲಿ ನಂಗೆ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಯಾವುದನ್ನು ಕೂಡ ಜಾಗನ ಒಂದೇ ಒಂದು ಚೂರು ಕೂಡ ವೇಸ್ಟ್ ಮಾಡಿಲ್ಲ. ಹಾಗೆ ಪ್ಲ್ಯಾನ್ ಕೂಡ ತುಂಬಾ ಚೆನ್ನಾಗಿ ಇಂಥ ಕಡೆ ಹಿಂಗೆ ಬರಬೇಕು ಅಂತಲೂ ಕೂಡ ಮಾಡಿದ್ದಾರೆ. ಹಾಗೆ ವಾಸ್ತು ಪ್ರಕಾರ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ವಾಸ್ತು ಪ್ರಕಾರ ಮಾಡಿದ್ದಾರೆ ಗೈಸ್ ಇವರು. ಯಾವುದನ್ನು ತ ಅಪ್ಪಿತಪ್ಪಿನೂ ಆ ಸೈಡು ಅದು ಹೋಗಿದೆ, ಈ ಸೈಡ್ ಇದು ಹೋಗಿದೆ ಅನ್ನೋ ಥರ ಇಲ್ಲ. ಕರೆಕ್ಟಾಗಿ ಜಾಗನ ಸಫಿಸಿಯೆಂಟಾಗಿ ಬಳಸ್ಕೊಂಡಿದ್ದಾರೆ. ಇದು ಒಂದು ಯೂಸ್ ಮಾಡೋ ಅಂಥ ಒಂಥರ ಬಾತ್ರೂಮು ಟೂ ಇನ್ ಒನ್ನು, ಬಟ್ಟೆ ಪಟ್ಟೆ ತೊಳೆಯೋದಕ್ಕಾಗಲಿ ಅಥವಾ ಏನಾದರೂ ಒಂದು ವಾಶ್ ಮಾಡೋದಕ್ಕೂ ಎಲ್ಲ ಥರದ ವ್ಯವಸ್ಥೆನೂ ಮಾಡಿದ್ದಾರೆ. ಬಟ್ ಇದು ಬಾತ್ರೂಮ್ ಥರ ಇಲ್ಲ, ಏನಾದರೂ ಒಂಥರ ಯಾವ್ದಾದ್ರು ಎಕ್ಸ್ಟ್ರಾ ಫಂಕ್ಷನ್ ಆದರೆ ಎಲ್ಲ ತೊಳ್ಕೊಳೋದಕ್ಕೆಲ್ಲ ಸರಿ ಹೋಗುತ್ತೆ ಗೈಸ್. ಇಲ್ಲಿ ಮೇಯ್ನಾಗಿ ಬಂದು ಇವ್ರು ಮಾಡಿಸಿರೋ ಅಂಥದ್ದು ದೇವ್ರ ಮನೆ. ದೇವ್ರ ಮನೆ ಕೆಳಗಡೆ ದೇವ್ರ ಮನೆ ಇರೋದು. ದೇವ್ರ ಮನೆ ಗ್ಲಾಸಸ್ಸು ಸೂರ್ಯನ ಬೆಳಕು ಮೇಲ್ಗಡೆ ಬಿದ್ದರೆ ನೇರವಾಗಿ ದೇವ್ರ ಮನೆಗೆ ಬೀಳಬೇಕು. ಆ ಥರ ನೇರವಾಗಿ ಯಾವುದೇ ರೀತಿ ಅದ್ರ ಮೇಲೆ ಭಾರ ಏರಿಲ್ಲ ದೇವ್ರ ಮನೆ ಇದ್ರ ಮೇಲೆ. ಇವರು ಬಳಸಿರೋ ಅಂಥ ಗ್ಲಾಸ್ ಕೂಡ ಆ ಓಮ್ ಸಿಂಬಲ್ ಇರೋ ಅಂಥ ಗ್ಲಾಸು, ತುಂಬಾ ಕ್ವಾಲಿಟಿ ಇರೋ ಅಂಥ ಗ್ಲಾಸ್ನ ಬಳಸಿದ್ದಾರೆ. ಇದೊಂದು ವಿಭಿನ್ನವಾಗಿದೆ ದೇವ್ರ ಮನೆ ಒಂದು ಗ್ಲಾಸು ಗೈಸ್. ಇದು ನೆಕ್ಸ್ಟ್ ಬಂದು ಮೇಲ್ಗಡೆ ಫೋರ್ತ್ ಫ್ಲೋ ಇದರಲ್ಲಿ ಫ್ಲೋರಿಗೆ ಇವರು ಮೇಲ್ಗಡೆ ಸೋಲಾರು ಅಥವಾ ಮತ್ತೊಂದು ಏನಾದ್ರು ಇದು ಮಾಡಿದ್ದಾರೆ. ಅದಕ್ಕೆ ಇದು ನೆಕ್ಸ್ಟು ಗೇಟ್ ಕೂಡ ಮಾಡಿದ್ದಾರೆ ಅಲ್ಲಿ. ಈಗ ಬನ್ನಿ ಗೈಸ್ ಹೊರಗಡೆ ನೋಡೋಣ. ಇದೊಂದು ಲೈಟು, ಥರ್ಡ್ ಫ್ಲೋರಲ್ಲಿ ಇದೊಂದು ಲೈಟು. ಸೊ ಗೈಸ್ ನೋಡಿದ್ರಲ್ಲ, ಈ ಮನೆ ಇಷ್ಟು ಫಿನಿಶಿಂಗ್ ಆಗಿದೆ. ಆದರೆ ತುಂಬಾ ಕ್ವಾಲಿಟಿ ಇರೋ ಅಂಥ ಮೆಟೀರಿಯಲ್ಗಳು, ಯಾವುದನ್ನು ಕೂಡ ಲೋಕಲ್ ಮೆಟೀರಿಯಲ್ ಹಾಕಿಲ್ಲ ಗೈಸ್.
ಇವ್ರು ಮೋಸ್ಟ್ಲಿ ಹಾಕಲ್ವೇನೋ ಆ ಥರದ್ದೆಲ್ಲ.
ನೋಡಿ ಔಟ್ಲುಕ್ ಈ ಥರ ಕಾಣುತ್ತೆ. ಯಾವುದೇ ಒಂದು ಫಂಕ್ಷನ್ ಆಗಲಿ ಅಥವಾ ಮ ಅದರಲ್ಲೂ ಎಸ್ಪೆಷಲಿ ಮನೆ ಆದರೆ ಲೈಟಿಂಗ್ಸ್ ಬಿಡಲಿಲ್ಲ ಅಂದರೆ ಗೃಹ ಪ್ರವೇಶ ಅಂತ ಅನ್ಸೋದೇ ಇಲ್ಲ ಗೈಸ್. ನೋಡ್ತಿರ್ಬೋದು ಎಷ್ಟು ಜಿಗಿ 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 ಅಂತ ಅಂತಿದೆ ಅಲ್ವಾ ಗೈಸ್. ಎಲ್ಲ ಆಯಿತು. ಈಗ ಹೋಮ ಹಾಗೆ ಕೆಲವೊಂದು ಪೂಜೆಗಳೆಲ್ಲ ಮಾಡಿದ್ರು. ನೆಕ್ಸ್ಟ್ ಈಗ ಊಟಕ್ಕೆ ಅಂತ ಕೂತಿದ್ದೀವಿ. ಊಟ ಆಗಿ ಬೆಳಗ್ಗೆ ಬೇಗ ಏಳಬೇಕು, ಸೊ ಹಾಗಾಗಿ ಎಲ್ಲ ಊಟ ಮಾಡಿ ಮಲಗ್ತೀವಿ ಗೈಸ್. ಇದು ಮಾರ್ನಿಂಗ್ ವಿಡಿಯೋ. ಇದು ಮಾರ್ನಿಂಗಲ್ಲಿ ಎಲ್ಲ ಬೆಳಕಲ್ಲಿ ಈ ಥರ ಕಾಣುತ್ತೆ ಈ ಮನೆ ವ್ಯೂಸು ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಫಸ್ಟ್ ಫ್ರಂಟಲ್ಲಿ ಒಂದು ಗಣೇಶನ ಹಾಕಿದ್ದಾರೆ, ಕೆಳಗಡೆ ಬಂದು ಒಂದು ಇನ್ನೊಂದು ಫೋಟೋ ಹಾಕಿದ್ದಾರೆ ಗೈಸ್. ಇದು ಬೆಳಗ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡಿರೋ ಅಂಥ ಡೆಕೋರೇಷನ್ನು. ನಮ್ಮ ಸೈಡ್ ಅವರೇ ಇದು ಡೆಕೋರೇಷನ್ ಮಾಡಿರೋದು. ಇವರು ರಂಗನಾಥ ಸ್ವಾಮಿನ ಪೂಜೆ ಮಾಡ್ತಾರೆ. ಇವರು ತುಂಬ ಚೆನ್ನಾಗಿ ದೇವರುಗಳನ್ನ ಪೂಜೆ ಮಾಡ್ತಾರೆ. ಇವರು ಡೆಕೋರೇಷನ್ ಆಗಿರ್ಬೋದು, ಹಾಗೆ ಬಿಡಿಸೋ ಅಂಥ ದೇವರು ರಂಗೋಲಿಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹಾಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಯಾರಾದ್ರೂ ಪೂಜೆ ಮಾಡಿಸೋರಿದ್ದರೆ ಕಾಂಟ್ಯಾಕ್ಟ್ಸ್ ನಂಬರು ನನ್ನ ವ್ಯಾಟ್ಸಪ್ ಸಾರಿ ನನ್ನ ಯೂಟ್ಯೂಬ್ ಇದರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಬೋದು ಗೈಸ್. ಇವರು ನಮ್ಮ ದೇವರು, ನಮ್ಮೂರಿಂದನೇ ಕರ್ಕೊಂಡು ಹೋಗಿದ್ವಿ ದೇವ್ರನ್ನ ಕೂಡ ನಾವು. ಯಾಕಂದರೆ ಹೊಸ ಮನೆಗಳಲ್ಲಿ ಯಾವುದೇ ಫಂಕ್ಷನ್ ಆದ್ರೂ ಏನಿಲ್ಲ ಅಂದ್ರೂ ದೇವರಿಲ್ಲ ಅಂದರೆ ನಡೆಯೋದೇ ಇಲ್ಲ. ಯಾಕೆಂದರೆ ದೇವರು ಅನುಗ್ರಹದಿಂದಲೇ ನಾವು ಇಷ್ಟರ ಮಟ್ಟಿಗೆ ಬಂದಿರ್ತೀವಿ. ಸೊ ನಾವು ದೇವರಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಇವರು ಕೂಡ ಎಲ್ಲದನ್ನು ಕೂಡ ನೀಟಾಗೆ ಮಾಡಿಕೊಟ್ರು. ಎಸ್ಪೆಷಲಿ ಇಲ್ಲಿ ನಮಗೆ ಬುದ್ಧ ತುಂಬ ಅಟ್ರಾಕ್ಟಿವ್ ಆಗಿರೋ ಅಂಥದ್ದು ನಂಗೆ ತುಂಬಾ ಇಷ್ಟ ಆಯಿತು ಬುದ್ಧ. ಗೈಸ್, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಂದು ದೇವರನ್ನು ಯಾವ್ಯಾವ ದಿಕ್ಕಿಗೆ ಕೂರಿಸ್ಬೇಕು ಅವರು ಅರ್ಥಗರ್ಭಿತವಾಗಿ ಕೂರಿಸಿದ್ದಾರೆ. ಹಾಗೆ ಪ್ರತಿಯೊಂದು ಅರ್ಥನೂ ಕೂಡ ಹೇಳ್ತಾರೆ ಇಲ್ಲಿ, ಯಾಕೆ ಇವ್ರನ್ನ ಕೂರಿಸಿದ್ದೀವಿ, ಇವ್ರನ್ನ ಕೂರಿಸೋದ್ರಿಂದ ನಮಗೆ ಮನೆಗೆ ಆಗುವಂಥ ಅನುಕೂಲಗಳೇನು, ಯಾಕೆ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಅವರು ಬಿಡಿಸಿ ಬಿಡಿಸಿ ಹೇಳ್ತಾ ಪೂಜೆ ಮಾಡ್ತಾರೆ. ಸೊ ಅದು ತುಂಬಾ ಇಷ್ಟ. ಯಾಕಂದರೆ ನಮಗೆ ಗೊತ್ತೇ ಇರೋಲ್ಲ ಎಷ್ಟೊಂದು ವಿಚಾರ. ಸೊ ಅವರು ಹೇಳ್ದಾಗಲೇ ನಾವು ಇದನ್ನು ಯಾಕೆ ಪೂಜೆ ಮಾಡಬೇಕು, ಯಾಕೆ ಇಟ್ಟಿರ್ತಾರೆ ಅಂತ ಗೊತ್ತಾಗೋದು. ಗೈಸ್, ಇದು ನಾವು ಗಂಗೆ ತಂದಿರೋ ಕೊಡಗಳೆಲ್ಲ ದೇವ್ರ ಮನೇಲಿ ಇಟ್ಟಿದ್ದೀವಿ. ಈ ಮನೇಲಿ ಮೊದಲು ನನಗೆ ಫಸ್ಟ್ ಇಷ್ಟ ಆಗಿದ್ದು ದೇವ್ರ ಫೋಟೋ. ದೇವ್ರ ಫೋಟೋದಲ್ಲಿ ತುಂಬ ವಿಭಿನ್ನವಾಗಿದೆ, ನೋಡ್ತಾ ಇರ್ಬೋದು. ಐದು ದೇವರುಗಳನ್ನ ಇವರು ಇದು ಮಾಡಿದ್ದಾರೆ. ಒಂದು ತಿರುಪತಿ ವೆಂಕಟರಮಣ ಸ್ವಾಮಿ, ಹಾಗೆ ಲಕ್ಷ್ಮಿ, ಹಾಗೆ ಅಲ್ಲಿಂದ ನೆಕ್ಸ್ಟ್ ಬಂದು ಗಣೇಶ, ಗಣೇಶ ಆದಮೇಲೆ ಸರಸ್ವತಿ, ಸರಸ್ವತಿ ಆದಮೇಲೆ ಈಶ್ವರ ಪಾರ್ವತಿ. ಐದು ದೇವರನ್ನ ಇವರು ಹೇಳಿ ಮಾಡಿಸಿರೋ ಅಂಥ ಫೋಟೋ ಅಂತಿದು. ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಲೈಟಿಂಗ್ಸ್ ಅಂತೂ ಸಖತ್ತಾಗಿದೆ. ದೇವ್ರ ಮನೇಲಿ ಈ ಥರಕ್ಕೊಂದು ಫೋಟೋನ ಇಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ರೆ ಸಾಕು. ತುಂಬ ದೇವ್ರುಗಳನ್ನ ಇಟ್ಟದ್ದು ಬೇಡ, ನಮ್ಮ ಭಕ್ತಿ ನಮ್ಮ ಮನಸ್ಸಲ್ಲಿರಬೇಕು. ಸೊ ಗೈಸ್, ನೋಡ್ತಿರ್ಬೋದು, ನಾವು ತಂದಿರೋ ಅಂಥ ಕ ಅಷ್ಟು ಕಳಸನ ಗಂಗೆನ ಇಲ್ಲಿ ಇಟ್ಟಿದ್ವಿ. ಆಮೇಲೆ ನೆಕ್ಸ್ಟು ಕಳಸನ ಅವರು ಒಂದು ಮನೆಯಲ್ಲಿ ಒಂದು ಕಳಸ ಹೂಡಬೇಕು ಅಂತ ಹೂಡ್ಸಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಗೈಸ್. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಇವ್ರಿಗೂ ಕೂಡ ಅವರು ರಿಲೇಟಿವು. ಅವ್ರಿಗೂ ಅವ್ರ ಜೊತೆ ಒಂದು ಫೋಟೋ ತೆಕ್ಕೊಂಡೆ. ಈಗ ಕಂಪ್ಲೀಟಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮುಗೀತು. ನನಗಂತೂ ನೆಮ್ಮದಿ ಆಯಿತು. ಯಾಕೆಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ನಾವು ಮೊದಲಿಂದ ಕೊನೆವರೆಗೂ ಕೇಳಿದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರೆ ಎಷ್ಟು ಸಿಗುತ್ತೋ ಹಾಗೆ ಮೊದಲಿಂದ ಕೊನೆವರೆಗೂ ಅದರ ಕತೆ ಕೇಳಿದ್ರೆ ಅಷ್ಟೇ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಅದಕ್ಕೋಸ್ಕರ ಕಂಪ್ಲೀಟಾಗಿ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೂ ಅದ್ರ ಕಥೆನ ಕೇಳಿದ್ದೀನಿ. ಭಗವಂತ ಇವ್ರಿಗೂ ಒಳ್ಳೇದು ಮಾಡಲಿ. ಅನ್ನದಾತೋ ಸುಖೀ ಭವ ಅಂತಾರೆ ಗೈಸ್. ನಾವು ಇಂಥ ಸಮಾರಂಭಗಳಲ್ಲಿ ನಾಲ್ಕು ಜನಕ್ಕೆ ಅನ್ನ ಹಾಕಿ ಕೈ ತೊಳಸಿದ್ರೆ ನಾವು ಪಟ್ಟ ಶ್ರಮಕ್ಕೆ ಫಲ ಸಿಗುತ್ತೆ. ಸೊ ಗೈಸ್, ಹಂಗಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಮನೆ ಕಟ್ಟೋ ಕನಸು ಇದ್ದೇ ಇರುತ್ತೆ, ಎಂಥ ಒಂದು ಹಕ್ಕಿ ಪಕ್ಷಿಗೂ ಇರುತ್ತೆ. ಸೊ ಹಾಗಾಗಿ ನಮ್ಮ ಮನುಷ್ಯಗೂ ಕೂಡ ಇದ್ದೇ ಇರುತ್ತೆ. ಎಲ್ಲರ ಕನಸು ನನಸಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಕೊನೆಗೊಳಿಸ್ತೀನಿ. Thank you.